ನಮ್ಮ ಮಹಾಭಾರತ ಕಾಲದಲ್ಲೂ ಕೂಡ ಒಂದು ಪ್ರೂವ್ ಆಗಿರೋದೇನಪ್ಪ ಅಂದರೆ, ಗುರುವಿನ ಗುರು ಯಾರು ಅಂತ ಪ್ರಶ್ನೆ ಚರ್ಚೆ. ಗುರುವಿನ ಗುರು ಯಾರು? ಗುರುವಿನ ಗುರು ಯಾರು ಅಂದ್ರೆ ಶಿಷ್ಯ ಅಂತ ಚರ್ಚೆ ಆಗ್ತದೆ. ಕಾಲಾಗಿರುವಂತಹ ಚಪ್ಪಲಿಯನ್ನು ತಗೊಂಡು ಈ ಹಾರಕ ರಾಘವಾಂಕನಿಗೆ ಹೊಡೆದ್ರೆ ರಾಘವಾಂಕನ ದವಡೆ ಎಲ್ಲ ಮುರಿದು ಬಿಟ್ಟುವಂತೆ. ವಶಿಷ್ಠ ಮತ್ತು ವಿಶ್ವಾಮಿತ್ರ ಹೆಂಗಪ್ಪ ಅಂದ್ರೆ ಹಾವು ಮುಂಗ್ಸಿ ಇದ್ದಂಗ, ಇವನ್ ಕಂಡ್ರೆ ಅವನಿಗೆ ಆಗೋದಿಲ್ಲ, ಅವನ್ ಕಂಡ್ರೆ ಇವನಿಗೆ ಆಗೋದಿಲ್ಲ. ವಶಿಷ್ಠ ವಿಶ್ವಾಮಿತ್ರ ಆರಾಮದಿರೇನ್ರಪ್ಪ ಅಂದಂತೆ. ವಶಿಷ್ಠನಿಗೆ ಫುಲ್ ಖುಷಿ, ಮೊದಲು ನನ್ನ ಹೆಸರು ಹೇಳ್ದ ಅಂತ. ವಿಶ್ವಾಮಿತ್ರನಿಗೆ ಹೊಟ್ಟೆಗೆ ದಗ ದಗ ಉರಿ, ಮೊದಲು ಅವನ ಹೆಸರು ಹೇಳ್ದ ಅಂತ. ಮಾತಿನ ಬರದಲ್ಲಿ ನಾವೇನು ಮಾತಾಡ್ತೀವಿ, ಕೋಪದಲ್ಲಿ ಬಂದಾಗ ಯಾವುದೇ ನಿರ್ಧಾರ ತಗೋಬಾರದು, ಖುಷಿಯಾಗಿದ್ದಾಗ ಯಾರಿಗೆ ಪ್ರಮಾಣ ಮಾಡಬಾರದು. ರಾಘವಾಂಕನ ಒಂದು ನಿರೂಪಣೆ ಎಷ್ಟು ಚೆನ್ನಾಗಿದೆ ಅಂದರೆ, ಪುರದ ಪುಣ್ಯಂ ಪುರುಷರು ಪಿಂದೆ ಹೋಗುದಿದೆ ಅಂತ ಬರಿತಾನವ. ಆ ಊರಿನ ಪುಣ್ಯ ಹರಿಶ್ಚಂದ್ರನ ಹಿಂದೆ ಹೋಗ್ತಾ ಇತ್ತು. ಸತ್ಯವನ್ನ ಹೇಳ್ತೀನಿ, ಸತ್ಯವನ್ನಲ್ಲದೆ ಬೇರೆ ಹೇಳೋದಿಲ್ಲ ಅಂದ್ರೆ ಸತ್ಯ ಹೇಳಿದ್ರೆ ನೀವು ಸ್ಮಶಾನ ಕಾಯಬೇಕಾಗುತ್ತೆ ಅಂತಾರೆ. ನಟ್ಟಿನಳು ಸುಡುಗಾಡ ಒಬ್ಬಳಂತೆ ಬಾಯಿ ಬಿಟ್ಟು ಹಲವು ವೀರನಾರಿ ಯಾವಳೆ ಕದ್ದು ಸುಡ ಬಂದೆಯ ನಿನ್ನ ನಿಟ್ಟೆಲುವ ಮುರೆವನನ್ನು ದೂರವಣಿಸುತ್ತ ಮುಟ್ಟಿಗೆ ಮಲಗಿದ್ದ ಸುತ್ತರ ಪಿಂಗಾಲಿ ಸುತ್ತ ಮಂಬೂಪನು ಬಿಸುಡಿದ್ರು ಬಿಸುಡಿದ್ರು ಬೇಡ ಬೇಡ ಕಟಕಟ ಹಸುಳೆ ನೊಂದೇನೆಂದು ಬೀಳುವ ನೆತ್ತಿ ತಕ್ಕಿಸಿಕೊಂಡು ಕೊಲವು ನೋಡದೆ ಬೇಡಿಕೊಂಬ ನೀವು ನನ್ನ ಮಗನಲ್ಲ ನಿನ್ನ ಮಗ ಕರುಣೆಯಿಂದಲೇ ಕರುಣಿಸಲು ಚಂದ್ರಮತಿ. ಏನ್ ನಿರೂಪಣೆ ರಾಘವಾಂಕನು. ಸತ್ಯವೇ ನಮ್ಮ ತಾಯಿ ತಂದೆ ಅನ್ನುವಂಥ ಮಾತಿಗೆ ಕಟ್ಟಿಬಿದ್ದಂತಹ ಹರಿಶ್ಚಂದ್ರ ಮಹಾರಾಜ ಸ್ಮಶಾನವನ್ನ ಕಾದ್ರು, ಮಗ ಸತ್ರು, ಹೆಂಡತಿ ಮಕ್ಕಳನ್ನು ಮಾರಿದ್ರು, ಸತ್ಯವನ್ನು ನುಡಿಯುವುದು ಬಿಡಲಿಲ್ಲ. ಇಂತಹ ಅದ್ಭುತವಾಗಿರುವಂತಹ ಸಾಹಿತ್ಯವನ್ನು ಕೊಟ್ಟಂಥ ಕೀರ್ತಿ ನಮ್ಮ ರಾಘವಾಂಕನಿಗೆ ಸಲ್ಲುತ್ತದೆ. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ. ಏನು ಹಿಂಗಂದ್ರೆ, ಸತ್ಯವನ್ನು ನುಡಿಯುವಂತಹ ಮನುಷ್ಯನೇ ಶ್ರೇಷ್ಠವೆಂದು ಹೇಳಿದಂತಹ ರಾಘವಾಂಕ ಕನ್ನಡ ಸಾಹಿತ್ಯದ ಅದ್ಭುತವಾಗಿರುವಂತಹ ಪ್ರತಿಭೆ. ಸೊ ಕನ್ನಡ ಸಾಹಿತ್ಯದ ಅವಳಿ ರತ್ನಗಳಂತ ಕರಿತೀವಿ ಹರಿಹರ ಮತ್ತು ರಾಘವಾಂಕ. ಭಾವಭಾಮ ಇದ್ರು, ಮಚಾಸ್ ಅಂತ ಕರಿತೀರಲ್ಲ ನೀವು, ಹಂಗೆ ಭಾವಭಾಮ ಇದನ್ನ. ಏನು ಸ್ವಾಮಿ ಹರಿಹರನು ರಾಘವಾಂಕನ ಬಗ್ಗೆ ಮಾತಾಡೋದು? ರಾಘವಾಂಕ ಕವಿ, ಉಭಯ ಕವಿ, ಕಮಲರವಿ, ಶರಭ ಭೇರುಂಡ, ಉಭಯ ಕವಿ ಅಂತೆ. ಸಂಸ್ಕೃತ ಕನ್ನಡದಲ್ಲಿ ಕಾವ್ಯವನ್ನು ಬರೆಯುವಂಥ ಕೆಪಾಸಿಟಿ ಇದ್ದಂಥ ವ್ಯಕ್ತಿ ಕಮಲರವಿ, ಶರಭ ಬೇರುಂಡ. ಸೊ ಷಟ್ಪದಿಯ ಬ್ರಹ್ಮ ಅಂತ ಕರೆಸಿಕೊಂಡಂಥವನು. ಶರಕುಸುಮ ಭೋಗ ಭಾಮಿನಿ ಪರಿವರ್ತಿನಿ ವಾರ್ಧಕಗಳೆಂಬ 6 ಷಟ್ಪದಿಗಳಲ್ಲಿ ವಾರ್ಧಕ ಷಟ್ಪದಿಯಲ್ಲಿ ಹರಿಶ್ಚಂದ್ರ ಕಾವ್ಯವನ್ನು ಬರೀತಾನೆ. ರಾಘವಾಂಕನ ಜನ್ಮಸ್ಥಳ ಹಂಪೆ. 12ನೇ ಶತಮಾನದ ಉತ್ತರಾರ್ಧ, 13ನೇ ಶತಮಾನದ ಪೂರ್ವಾರ್ಧದ ಕಾಲಘಟ್ಟದಲ್ಲಿ ಜನಿಸಿದಂತಹ, ಇದ್ದಂತಹ, ಬದುಕಿದಂತಹ, ಕನ್ನಡ ಸಾಹಿತ್ಯದಲ್ಲಿ ಕೃಷಿ ಮಾಡಿದಂತಹ, ಷಟ್ಪದಿಯನ್ನು ಉತ್ತುಂಗ ಶಿಖರಕ್ಕೆ ತೆಗೆದುಕೊಂಡು ಹೋದಂತಹ, ಏನಂತ ಮಾತಾಡೋದು ರಾಘವಾಂಕನ ಬಗ್ಗೆ. ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾವ್ಯ ಬರೀತಾನೆ, ಹರಿಶ್ಚಂದ್ರ ಕಾವ್ಯ. ರಾಘವಾಂಕ ಬರೆದಿರುವಂಥ ಕಾವ್ಯಗಳ ಸಂಖ್ಯೆ 6. ಬಟ್ ಹರಿಶ್ಚಂದ್ರ ಕಾವ್ಯ ಅನ್ನುವಂಥ ಕಾವ್ಯ ಇದೆಯಲ್ಲ, ತುಂಬ ಶ್ರೇಷ್ಠವಾದ ಕಾವ್ಯ. ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ ಎಂಬ ದಂಪತಿಗಳ ಮಗನಾಗಿ ಜನಿಸಿ, ತಂದೆ ಮಹಾದೇವ, ತಾಯಿ ಶರ್ವಾಣಿ ಹರಿಹರನ ತಂದೆ ತಾಯಿಗಳು. ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ ಎಂಬ ದಂಪತಿಗಳಿಗೆ ಹಂಪೆಯಲ್ಲಿ ಜನಿಸಿ ಹಂಪೆಯ ವಿರೂಪಾಕ್ಷನನ್ನು ತನ್ನ ಆರಾಧ್ಯ ದೈವನನ್ನಾಗಿ ಸ್ವೀಕರಿಸಿ, ಹರಿಹರನನ್ನು ಗುರುವನ್ನಾಗಿ ಸ್ವೀಕರಿಸಿ, ಷಟ್ಪದಿಯನ್ನು ಕಾವ್ಯದ ವಸ್ತುವನ್ನಾಗಿ ಮಾಡಿಕೊಂಡು ರಾಘವಾಂಕ ಅನ್ನುವಂಥವನು ಹರಿಶ್ಚಂದ್ರ ಕಾವ್ಯವನ್ನು ಬರೀತಾನೆ. ಈ ಕಾವ್ಯ ಬರೆದದ್ದು ಒಂದು ಭಾಳ ಸೊಗಸಾಗಿತ್ತು ಕಣ್ರಿ. ಕಾವ್ಯವನ್ನು ಬರೀತಾನೆ, ಬರೆದಾದ್ಮೇಲೆ ತೆಗೆದುಕೊಂಡು ಹೋಗಿ ತನ್ನ ಗುರುವಿನ ಪಾದಕ್ಕೆ ಇಡ್ತಾನೆ. ಗುರುವೇ, ಕಾವ್ಯವನ್ನು ಬರೆದೀನಿ ನೋಡು ಅಂತ. ನಮ್ಮ ಮಹಾಭಾರತ ಕಾಲದಲ್ಲೂ ಕೂಡ ಒಂದು ಪ್ರೂವ್ ಆಗಿರೋದೇನಪ್ಪ ಅಂದರೆ, ಗುರುವಿನ ಗುರು ಯಾರು ಅಂತ ಪ್ರಶ್ನೆ ಚರ್ಚೆ. ಗುರುವಿನ ಗುರು ಯಾರು? ಗುರುವಿನ ಗುರು ಯಾರು ಅಂದ್ರೆ ಶಿಷ್ಯ ಅಂತ ಚರ್ಚೆ ಆಯ್ತದೆ. ಹಂಗಾರೆ ಹರಿಹರ ಅನ್ನುವಂಥವನು ಗುರುವಾಗಿದ್ದ, ರಾಘವಾಂಕ ಅನ್ನುವಂಥವನು ಶಿಷ್ಯನಾಗಿದ್ದ. ಹಂಗಾರೆ ರಾಘವಾಂಕ ಅನ್ನುವಂಥವನು ಗುರು ಹರಿಹರ ಅಲ್ವಾ? ತಗೊಂಡೋಗಿ ಕಾವ್ಯವನ್ನು ಇಟ್ಟಾಗ ಹರಿಹರನಿಗೆ ಫುಲ್ ಖುಷಿಯಾಗ್ಬಿಡ್ತದೆ, ನನ್ನ ಶಿಷ್ಯ ಕಾವ್ಯವನ್ನು ಬರೆದಾನಲ್ಲ, ನನ್ನ ಶಿಷ್ಯ ಕಾವ್ಯವನ್ನು ಬರೆದಾನಲ್ಲ. ಹಂಗೆ ರಾಘವಾಂಕ ಬರೆದಿರುವ ಕಾವ್ಯವನ್ನು ಹರಿಹರ ಹಿಂಗೆ ಓದ್ತಾ ಇರಬೇಕಾದಾಗ ಅದ್ರಾಗ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ನಾನು ಈ ವಿಡಿಯೋ ಆರಂಭದಲ್ಲಿ ಹೇಳಿದ್ನಲ್ಲ, ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರ ಅಂತೇಳಿ. ಸತ್ಯವನ್ನು ನುಡಿಯುವಂಥವನು ದೇವರಿಗಿಂತಲೂ ಶ್ರೇಷ್ಠ ಅನ್ನುವಂಥ ಮಾತನ್ನು ಬರೆದಿರುವಂಥ ವಾಕ್ಯವನ್ನು ನೋಡಿ ಹರಿಹರನಿಗೆ ಕೋಪ ಬಂದ್ಬಿಡ್ತದೆ. ಕಾಲಾಗಿರುವಂತಹ ಚಪ್ಪಲಿಯನ್ನು ತಗೊಂಡು ಈ ಹಾರಕ ರಾಘವಾಂಕನಿಗೆ ಹೊಡೆದ್ರೆ ರಾಘವಾಂಕನ ದವಡೆ ಎಲ್ಲ ಮುರಿದ್ಬಿಟ್ಟುವಂತೆ. ಎಂತಹ ಗುರು ಶಿಷ್ಯನ ಸಂಬಂಧ. ಈಗ ಬರೀ ಯಾರಾದರೂ ಮೇಷ್ಟ್ರು ಬೈದು ಬಿಟ್ರೆ ಆಚೆ ಕಡೆ ಬಾ ನೋಡ್ಕೊಂತೀನಿ ಅನ್ನುವಂಥ ಕಾಲ ಬಂದೈತೆ ಸೊಮ್ಮೆ. ಚಪ್ಪಲಿ ತಗೊಂಡು ಈ ಹಾರಕ್ಕೆ ಹೊಡೆದಂತೆ, ರಾಘವಾಂಕನ ದವಡೆ ಎಲ್ಲ ಮುರಿದುವಂತೆ, ರಾಘವಾಂಕನ ದವಡೆಯಲ್ಲಿ ಮುರಿದುವಂತೆ. ನನ್ನ ಗುರುಗಳಾದ ಹರಿಹರ ಮಹಾರಾಜರು ನನ್ನನ್ನು ಚಪ್ಪಲಿಯಿಂದ ಹೊಡೆಯಕ್ಕೆ ಏನು ಕಾರಣ ಅಂತ ಕೇಳದಂತೆ. ಮನುಜ ಅವರ ಮೇಲೆ ಸಾವವರ ಮೇಲೆ ಕೃತಿ ರಚನೆ ಸಲ್ಲ ಅಂದಂತೆ. ಇವತ್ತು ಹುಟ್ಟಿ ನಾಳೆ ಸಾಯುವಂಥ ಮನುಷ್ಯರೇ ಶ್ರೇಷ್ಠ ಅಂತ ಬರೆದಿದೆಯಲ್ಲ, ನಾನು ಶಿವನೇ ಶ್ರೇಷ್ಠವೆಂದು ಹಾಡಿ ಹೊಗಳಿ ಶಿವಭಕ್ತ ಕವಿ ಎಂದೆನಿಸಿಕೊಂಡವನು ನಾನು, ಮನುಷ್ಯರೇ ಶ್ರೇಷ್ಠ ಅಂತ ಬರೆದಿಲ್ಲ, ಅದಕ್ಕೆ ಹೊಡೆದೀನಿ ಎಂದಂತೆ. ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಮತ್ತೆ ರಾಘವಾಂಕ 5 ಕಾವ್ಯಗಳನ್ನು ಬರೀತಾನೆ. ಸೋಮನಾಥ ಚರಿತೆ, ಸಿದ್ದರಾಮ ಚರಿತೆ, ವೀರೇಶ ಚರಿತೆ, ಶರಭ ಚರಿತೆ, ಹರಿಹರನ ಮಹತ್ವ. ರಾಘವಾಂಕನ ಬರೆದಿರುವಂಥ ಒಟ್ಟು ಕಾವ್ಯಗಳ ಸಂಖ್ಯೆ 6. ಅದ್ರಾಗ ಮೊದಲು ಬರೆದಿರುವಂಥದ್ದು ಹರಿಶ್ಚಂದ್ರ ಕಾವ್ಯ. ಏನು ಬ್ಯೂಟಿಫುಲ್ ಆಗಿ ಬರೀತಾನೆ. ದೇವಲೋಕದಲ್ಲಿ ಒಂದು ಮೀಟಿಂಗ್ ಆಗುತ್ತಂತೆ. ಆ ಮೀಟಿಂಗಲ್ಲಿ ಇಂದ್ರ ಇದ್ದಂತೆ. ಇಂದ್ರನಿಗೆ ಮತ್ತು ಇಂದ್ರ, ಆ ಇಂದ್ರ ಭೂಮಿಯ ಮೇಲೆ ಇದ್ದಂತಹ ಋಷಿ ಮುನಿ ಶ್ರೇಷ್ಠರಾಗಿರುವಂತಹ ವಶಿಷ್ಠ ಮತ್ತು ವಿಶ್ವಾಮಿತ್ರನ ಕರೆದಿದ್ದಂತೆ. ವಶಿಷ್ಠ ಮತ್ತು ವಿಶ್ವಾಮಿತ್ರ ಹೆಂಗಪ್ಪ ಅಂದ್ರೆ ಹಾವು ಮುಂಗ್ಸಿ ಇದ್ದಂಗೆ, ಇವನ್ ಕಂಡ್ರೆ ಅವನಿಗೆ ಆಗೋದಿಲ್ಲ, ಅವನು ಕಂಡ್ರೆ ಇವನಿಗೆ ಆಗೋದಿಲ್ಲ. ಇವರಿಬ್ಬರು ಮೀಟಿಂಗ್ನ ಕುತ್ಕೊಂಡಾಗ ಇಂದ್ರ ಅನ್ನುವಂಥ ಒಂದು ಮಾತು ಕೇಳ್ತಾನಂತೆ. ಏನಂತ? ವಶಿಷ್ಠ ವಿಶ್ವಾಮಿತ್ರ ಆರಾಮದಿರಿ ಏನ್ರಪ್ಪ? ಇದ್ರಾಗ ಏನ್ರಿ ತಪ್ಪು? ಇದ್ರಾಗ ಏನು ತಪ್ಪು? ವಶಿಷ್ಠ ವಿಶ್ವಾಮಿತ್ರ ಆರಾಮದಿರಿ ಏನ್ರಪ್ಪ ಅಂದಂತೆ. ವಶಿಷ್ಠನಿಗೆ ಫುಲ್ ಖುಷಿ, ಮೊದಲು ನನ್ನ ಹೆಸರು ಹೇಳ್ದ ಅಂತ. ವಿಶ್ವಾಮಿತ್ರನಿಗೆ ಹೊಟ್ಟೆಗೆ ದಗ ದಗ ಉರಿ, ಮೊದಲು ಅವನ ಹೆಸರು ಹೇಳ್ದ ಅಂತ. ಮೊದಲೇ ಅವರಿಬ್ಬರಿಗೆ ಆಗಿ ಬರಲ್ಲ ಅಂತದ್ರಾಗ ಮೊದಲು ಇವನ ಹೆಸರು ಹೇಳ್ದ ಅಂತ ಇವ ಖುಷಿ ಪಟ್ಟ, ಎರಡನೇಕ್ಕೆ ಇವನ ಹೆಸರು ಹೇಳ್ದಂತ ಇವ ದುಃಖ ಪಟ್ಟ, ಜಗಳ ಸ್ಟಾರ್ಟ್ ಆಗಿಬಿಡ್ತು. ಏನು ಬ್ಯೂಟಿಫುಲ್ಲಾಗಿ ಬರೀತಾನೆ ಗೊತ್ತಾನೆ ರಾಘವಾಂಕ. ಕೋಣಗಳೆರಡು ಗುದ್ದಾಡಿ ಮರಕ್ಕೆ ಏಟಾಯ್ತು ಅಂತ ಬರೀತಾನೆ. ಹಂಗಾರೆ ಇಲ್ಲಿ ಎರಡು ಕೋಣ ಅಂದ್ರೆ ಯಾವ್ಯಾವು? ಒಂದು ವಶಿಷ್ಠ, ಇನ್ನೊಂದು ವಿಶ್ವಾಮಿತ್ರ. ಹಿಂಗೆ ಕಾವ್ಯ ಆರಂಭವಾಗಿದ್ದು.
ಇಂದ್ರ ಒಂದು ಪ್ರಶ್ನೆ ಕೇಳ್ತಾನೆ ರೀ, ಏನು? ಭೂಮಿ ಮೇಲೆ ಸತ್ಯವನ್ನು ಉಳ್ಳಂಥವ್ರು, ಪ್ರಜೆಗಳಿಗೆ ಒಳ್ಳೆಯದನ್ನು ಮಾಡಿದಂಥವ್ರು ಯಾರಾದರೂ ಇದ್ದಾರೇನು? ಆವಾಗ ವಶಿಷ್ಠ ಅನ್ನುವಂಥ ಎದ್ದು ನಿಂತ, ಹೌದು ಮಹಾಸ್ವಾಮಿ ಇದ್ದಾನೆ, ನನ್ನ ಶಿಷ್ಯನಾಗಿರುವಂಥ ಹರಿಶ್ಚಂದ್ರ ಮಹಾರಾಜ. ಮೊದಲೇ ವಿಶ್ವಾಮಿತ್ರನಿಗೆ ಹರಿಶ್ಚಂದ್ರ ಇವನ್ನ ವಶಿಷ್ಠನ ಹೆಸರು ಹೇಳೋದಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಇನ್ನು ಹರಿಶ್ಚಂದ್ರ ಮಹಾರಾಜ ಅಂದ ತಕ್ಷಣವೇ ಯಾವ್ದು ನಿಂತು, ಏ ವಶಿಷ್ಠ ಸುಳ್ಳು ಯಾಕೆ ಹೇಳ್ತೀಯೋ, ನಿನ್ನ ಶಿಷ್ಯನಾಗಿರುವಂಥ ಹರಿಶ್ಚಂದ್ರ ಮಹಾರಾಜ ಮೋಸಗಾರ, ಸುಳ್ಳುಗಾರ, ವಂಚಕ, ನಯವಂಚಕ, ದ್ರೋಹಿ. ನನ್ನ ಶಿಷ್ಯನಿಗೆ ಮೋಸಗಾರ, ವಂಚಕರ, ನಯವಂಚಕ, ದ್ರೋಹಿ ಅಂತೀಯ, ನೀನು ಮೋಸಗಾರ, ನೀನು ನಯವಂಚಕ, ನೀನು ದ್ರೋಹಿ. ಅವರಿಬ್ಬರೇ ಜಗಳ ಮಾಡಕ್ಕೆ ಬಿಡ್ತಾರೆ. ಜಗಳ ಮಾಡ್ತಾ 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 ಎಲ್ಲಿಗೆ ಬರುತ್ತೆ ಜಗಳ ಅತಿರೇಕಕ್ಕೆ ಹೋಗಿ, ಸೊ ವಿಶ್ವಾಮಿತ್ರ ಅನ್ನುವಂಥವನು ನಮ್ಮ ಮಾತಿಗೆ ವಶಿಷ್ಠ ಹೇಳ್ಬಿಡ್ತಾನೆ, ನನ್ನ ಶಿಷ್ಯನಾಗಿರುವಂತಹ ಹರಿಶ್ಚಂದ್ರ ಮಹಾರಾಜ ಸುಳ್ಳನ್ನು ಮಾತನಾಡಿದ್ದೆ ಆದಲ್ಲಿ ಮಂಡೆ ಬೋಳಿಸಿಕೊಂಡು ಬೆತ್ತಲಾಗಿ ಪ್ರಪಂಚವನ್ನು ಸುತ್ತುತ್ತೇನೆ. ಅಂತಹ ದುರ್ದೈವ. ಮಾತಿನ ಬರದಲ್ಲಿ ನಾವೇನು ಮಾತಾಡ್ತೀವಿ, ಕೋಪದಲ್ಲಿ ಬಂದಾಗ ಯಾವುದೇ ನಿರ್ಧಾರ ತಗೋಬಾರ್ದು, ಖುಷಿಯಾಗಿದ್ದಾಗ ಯಾರಿಗೆ ಪ್ರಮಾಣ ಮಾಡಬಾರ್ದು. ನನ್ನ ಶಿಷ್ಯನಾಗಿರುವಂಥ ಹರಿಶ್ಚಂದ್ರ ಮಹಾರಾಜ ಸುಳ್ಳನ್ನು ಮಾತನಾಡಿದ್ದಾದಲ್ಲಿ ಮಂಡೆ ಬೋಳಿಸಿಕೊಂಡು ಬೆತ್ತಲೆಯಾಗಿ ಪ್ರಪಂಚವನ್ನು ಸುತ್ತುತ್ತೇನೆ ಅನ್ನುವಂಥ ಮಾತನ್ನು ಪ್ರಮಾಣ ಮಾಡಿಬಿಡ್ತಾನೆ. ಯಾರು ಪ್ರಮಾಣ ಮಾಡ್ತಾರೆ? ವಶಿಷ್ಠ. ಅದಕ್ಕೆ ಮತ್ತು ವಿಶ್ವಾಮಿತ್ರನ ಕೌಂಟರ್ ಪ್ರಮಾಣ ಕೊಡಬೇಕಲ್ಲ. ನಿನ್ನ ಶಿಷ್ಯನಾದ ಹರಿಶ್ಚಂದ್ರ ಮಹಾರಾಜ ಸುಳ್ಳನ್ನು ಮಾತನಾಡದೇ ಇದ್ದಲ್ಲಿ ನಾನು ಸಂಪಾದನೆ ಮಾಡಿರುವಂಥ ವಿದ್ಯೆಯಲ್ಲಿ ಅರ್ಧ ವಿದ್ಯೆಯನ್ನು ದಾನ ಮಾಡುತ್ತೇನೆ. ಅವನ ಪ್ರಮಾಣ ಹೆಂಗೈತಿ, ಇವನ ಪ್ರಮಾಣ ಹೆಂಗೈತಿ. ಇವ ಏನೋ 10 ಪುಸ್ತಕ ಓದ್ಯಾನಂತ, 5 ಪುಸ್ತಕ ನಾಲೆಜ್ ಅವನಿಗೆ ಕೊಡ್ತಾನಂತ. ಇವ್ರಪ್ಪಂದೇನು ಹೋಗತ್ರಿ, ಮತ್ತೆ 5 ಪುಸ್ತಕ ಓದ್ತಾನವ. ಇವನ ಪ್ರಮಾಣ ಹೆಂಗೈತಿ ನೋಡ್ರಿ, ಮಂಡೆ ಬೋಳಿಸಿಕೊಂಡು ಓಕೆ ಕೂದಲು ಬರ್ತಾವ ಮತ್ತು ಹೊಳ್ಳೆ ಬೆತ್ತಲೆಯಾಗಿ ಪ್ರಪಂಚನ ಸುತ್ತದ ಯಾರಿಗೆ ಬೇಕು ಅಂದ್ರೆ ಶಿಷ್ಯನ ಮೇಲೆ ಅಷ್ಟು ಕಾನ್ಫಿಡೆಂಟು ಯಾರಿಗೆ? ವಶಿಷ್ಠನಿಗೆ. ಆಯಿತು ಹೋಗು, ನಿನ್ನ ಶಿಷ್ಯನಿಗೆ ಹೇಳು, ವಿಶ್ವಾಮಿತ್ರ ಬರುತ್ತಾನೆ, ಕಾಪಾಡಿಕೋ, ಸತ್ಯವನ್ನು ನುಡಿ ಅನ್ನುವಂಥ ಮಾತನ್ನು ಹೇಳು ಅನ್ನುವಂಥ ಮಾತನ್ನು ವಿಶ್ವಾಮಿತ್ರ ವಶಿಷ್ಠನಿಗೆ ಹೇಳಿದಾಗ ವಶಿಷ್ಠ ತುಂಬ ಚೆನ್ನಾಗಿ ಹೇಳ್ತಾನೆ, ಸೂರ್ಯನೇ ನಿನ್ನ ತೇಜಸ್ಸನ್ನು ಕಳೆದುಕೊಳ್ಳದೇ ಇರೋ ಅನ್ನುವಂಥ ಮಾತನ್ನು ಸೂರ್ಯನಿಗೆ ಹೇಳೋಕ್ಕಾಗಲ್ಲ, ಅವನು ಯಾವಾಗಲೂ ಸತ್ಯವನ್ನು ನುಡಿತಾನೆ, ಪರೀಕ್ಷೆ ಮಾಡ್ಕೊ ಹೋಗ್ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇಬ್ಬರ ಜಗಳ ಹರಿಶ್ಚಂದ್ರ ಕಾವ್ಯಕ್ಕೆ ನಾಂದಿ ಆಗ್ತದೆ. ನಾಂದಿ ಸ್ಟಾರ್ಟ್ ಆಯಿತು. ವಿಶ್ವಾಮಿತ್ರ ಅನ್ನುವಂಥವನು ಹರಿಶ್ಚಂದ್ರ ಮಹಾರಾಜನನ್ನು ಹೆಂಗೆ ಕಾಡ್ತಾನ ಅಂದ್ರೆ, ಆನೆ ಮೇಲೆ ಕುಳಿತು ಕವಡೆಯನ್ನು ಚಿಮ್ಮಿದಷ್ಟು ಅಪಾರವಾದ ಸಂಪತ್ತು ಬೇಕಂತಾನೆ. ಕೇಳಿದವರಿಗೆ ಕೇಳಿದ್ದನ್ನು ಕೊಡುವಂಥ ಒಂದು ಯಾಗವನ್ನು ಮಾಡಿಸ್ತಾನೆ. ಆ ಯಾಗದಲ್ಲಿ ಅಪಾರವಾದ ಸಂಪತ್ತು ಅರಮನೆಯಲ್ಲೈತೆ ತಗೋ ಅಂತಾನೆ. ಆ ಅರಮನೆಯಲ್ಲೇ ಇರಲಿ, ನಾನು ಆಮೇಲೆ ತಗೊತೀನಿ ಅಂತಾನೆ. ತದನಂತರದಲ್ಲಿ ಕೃತಕವಾಗಿ ಹಂದಿಯನ್ನು ಸೃಷ್ಟಿ ಮಾಡ್ತಾನೆ. ಹಂದಿಗಳೆಲ್ಲ ಬಂದು ರಾಗವಾಗಿ ನಮ್ಮ ಹರಿಶ್ಚಂದ್ರ ಮಹಾರಾಜನ ಅರಮನೆ ಸುತ್ತಮುತ್ತಲಿರುವಂತಹ ಜನರಿಗೆ ತೋಟಗಳು, ಬೆಳೆಗಳಿಗೆ ನಾಶ ಮಾಡ್ತಿರ್ತದೆ. ಸ್ವತಃ ಹರಿಶ್ಚಂದ್ರ ಮಹಾರಾಜನೇ ತನ್ನ ಹೆಂಡತಿಯನ್ನು ಕರೆದುಕೊಂಡು ಬೇಟೆಯಾಡಲು ಹೋಗ್ತಾನೆ. ಬೇಟೆಯಾಡಲು ಹೋದಂತಹ ಸನ್ನಿವೇಶ ನೀವು ಗಮನಿಸಬೇಕು. ಸೊ ಬೇಟೆ ಆಡ್ತಾ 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 ವಶಿಷ್ಠ ತನ್ನ ಮುನಿಗಳ ಆಶ್ರಮಕ್ಕೆ ಹೋಗ್ಬಿಡ್ತಾನೆ. ಆ ವಶಿಷ್ಠ ಆಶ್ರಮಕ್ಕೆ ಹೋದಾಗ ವಶಿಷ್ಠರು ಒಂದು ಮಾತು ಹೇಳ್ತಾರೆ, ತನ್ನ ನೆಚ್ಚಿನ ಶಿಷ್ಯನಿಗೆ ಒಂದು ಮಾತು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ವಿಶ್ವಾಮಿತ್ರನ ಆಶ್ರಮವನ್ನು ಪ್ರವೇಶ ಮಾಡಬೇಡ ಅಂತಾರೆ. ವಿಶ್ವಾಮಿತ್ರನೇ ಕೃತಕವಾಗಿ ಸೃಷ್ಟಿಸುವಂಥ ಹಂದಿಗಳಾಗಿರೋದ್ರಿಂದ ಬೇಟೆ ಆಡ್ಕೊಂತ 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 ಹೋಗ್ತಾನೆ. ಆ ಹಂದಿಗಳು ಆತನ ಆಶ್ರಮಕ್ಕೆ ಹೋಯ್ತವೆ. ಅರಿಯದೇ ಆ ವಿಶ್ವಾಮಿತ್ರನ ಆಶ್ರಮನ ಪ್ರವೇಶ ಮಾಡಿಬಿಡ್ತಾನೆ. ಹಂದಿಗಳು ಕಣ್ಣಿಗೆ ಕಾಣಲ್ಲ, ಅಲ್ಲೇ ವಿಶ್ರಾಂತಿ ಮಾಡ್ತಿರ್ತಾನೆ. ತನ್ನ ಹೆಂಡತಿಯಾಗಿರುವಂತಹ ಯಾರೋ ಹರಿಶ್ಚಂದ್ರ ಮಹಾರಾಜನ ಹೆಂಡತಿ ಚಂದ್ರಮತಿ ಇರ್ತಾಳೆ, ಅವನ ಮಗನಾಗಿರುವಂಥ ಲೋಹಿತಾಸ ಇರ್ತಾನೆ, ರಾಜ ಪರಿವಾರದಲ್ಲೇ ಇರ್ತಾರೆ, ವಿಶ್ರಾಂತಿಯನ್ನು ಮಾಡ್ತಿರ್ತಾನೆ. ವಿಶ್ವಾಮಿತ್ರನ ಆಶ್ರಮಕ್ಕೆ ಬಂದಿರುವಂಥ ಹರಿಶ್ಚಂದ್ರ ಮಹಾರಾಜನೇ ಅಂತ ಗೊತ್ತು. ಮತ್ತೆ ಕೃತಕವಾಗಿ 4 ಜನ ಗಾನ ರಾಣಿಯರನ್ನು ಸೃಷ್ಟಿ ಮಾಡ್ತಾನವ. ಗಾನ ರಾಣಿಯರನ್ನು ಸೃಷ್ಟಿ ಮಾಡಿಕೊಂಡು ಸುಗಂಧ ದ್ರವ್ಯವನ್ನು ಲೇಪನ ಮಾಡಿಕೊಂಡು ಗಾನ ರಾಣಿಯರು ಬಂದು ಅವರ ಒಂದು ಸುಗಂಧ ದ್ರವ್ಯಕ್ಕೆ ಮಾರು ಸೋತು ಯಾರು ಬಂದಿರುವಂತ ನೋಡ್ತಾನೆ. ಸ್ಫುರದ್ರೂಪ ಯುವತಿಯರು ತುಂಬ ಚೆನ್ನಾಗಿ ಅದ್ಭುತವಾಗಿ ನೃತ್ಯವನ್ನು ಮಾಡುತ್ತಾರೆ. ಅವರ ನೃತ್ಯಕ್ಕೆ, ಅವರ ಸೌಂದರ್ಯಕ್ಕೆ, ಅವರ ಸುಗಂಧ ದ್ರವ್ಯಕ್ಕೆ ಮಾರು ಹೋಗಿರುವಂಥ ಹರಿಶ್ಚಂದ್ರ ಮಹಾರಾಜ ತನ್ನ ಆಭರಣಗಳನ್ನೆಲ್ಲ ಬಿಚ್ಚಿ ಒಗೆದು ಬಿಡ್ತಾನೆ. ತೆಗೆದುಕೊಂಡು ಹೋಗ್ರಿ, ನಾನು ನಿಮ್ಮ ಸೌಂದರ್ಯಕ್ಕೆ ಮರಳಾಗಿದ್ದೇನೆ, ನಿಮ್ಮ ನೃತ್ಯಕ್ಕೆ ನಾನು ಮನಸೋತಿದ್ದೇನೆ, ಏನು ನಿಮ್ಮ ಸೌಂದರ್ಯ, ಏನು ನಿಮ್ಮ ನೃತ್ಯ ಅನ್ನುವಂಥ ಮಾತನ್ನು ಹೇಳಿದಾಗ ಗಾನ ರಾಣಿಯರಂತಾವು. ಗಾನ ರಾಣಿಯರು ಬಡತನದ ಹೊತ್ತು ಆಜ್ಯ ದೊರಕೆ ಫಲವೇನು ರಾಜ, ಬಡತನದಲ್ಲಿ ಹುಟ್ಟೇವು ನಾವು, ತುಪ್ಪ ಕೊಟ್ಟರೆ ನಮಗೇನಾಗಬೇಕಾಗ್ಯದ, ಪ್ರತಿನಿತ್ಯವೂ ನಮಗೆ ತಿನ್ನಕ್ಕೆ ಅನ್ನ ಬೇಕು, ಏನು ಮಾಡು, ನಮ್ಮನ್ನು ಮದುವೆ ಆಗಿಬಿಡು ಅಂತಾವು. ಇಲ್ಲವಾ, ನಾನು ಮದುವೆ ಆಗೋಕ್ಕಾಗಲ್ಲ, ನನಗೆ ಆಲ್ರೆಡಿ ಹೆಂಡತಿದ್ದಾಳೆ ನೋಡ್ರಿ ಇಲ್ಲಿ ಅನ್ನುವಂಥ ಮಾತನ್ನು ಹೇಳಿದಾಗ ಅವಳು ನಮ್ಮ ಸಹೋದರಿ ಇದ್ದಂಗೆ ಮದುವೆ ಆಗಿಬಿಡು, ನಾವು ಇರ್ತೀವಿ. ನಿನ್ನ ಮುತ್ತಿನ ಸತ್ತಿಗೆ ನಟ್ಟ ಸಲಹಾ ಭೂಪಾಲ, ನಮ್ಮನ್ನು ಆ ಛತ್ರಿ ಕೆಳಗಡೆ ಕೂರಿಸ್ಕೊಂತವು, ನಮ್ಮನ್ನು ರಾಣಿಯನ್ನಾಗಿ ಮಾಡ್ಕೊತಾವು, ಆಗೋದಿಲ್ಲವ ಅನ್ನುವಂಥ ಮಾತನ್ನು ಹೇಳಿದಾಗ ಪರಿಪರಿಯಾಗಿ ಪೀಡಿಸ್ತಾರೆ. ಕುದುರೆಗಳನ್ನು ಹೊಡೆಯುವ ಚಾವಡಿ ತಗೊಂಡು ಅವ್ರನ್ನ ಹೊಡೆದು ಕಳಿಸಿಬಿಡ್ತಾನೆ. ಅದ್ಗಂತವಾಗಿ ವಿಶ್ವಾಮಿತ್ರನಿಗೆ ಹೇಳ್ತಾರೆ. ವಿಶ್ವಾಮಿತ್ರ ಅನ್ನುವಂಥನು ಕೋಪಿತನಾಗಿ, ಅತಿಕ್ರಮವಾಗಿ ನನ್ನ ಆಶ್ರಮವನ್ನು ಪ್ರವೇಶ ಮಾಡಿದ್ದಲ್ಲದೆ ನನ್ನ ಮಕ್ಕಳ ಸಮಾನವಾಗಿರುವ ಗಾಣರಾಣಿಯನ್ನು ಹೊಡೆದವನು ಯಾರು ಅನ್ನುವಂಥ ಮಾತು ಕೋಪದಲ್ಲಿ ಬರ್ತಾನೆ. ಮುಂದೆ ನೋಡಿದ್ರೆ ಹರಿಶ್ಚಂದ್ರ ಮಹಾರಾಜ. ಹರಿಶ್ಚಂದ್ರ ಮಹಾರಾಜ, ವಿಶ್ವಾಮಿತ್ರರೇ ನಿಮ್ಮ ಆಶ್ರಮವೇ? ಹೌದು, ನನ್ನ ಆಶ್ರಮ. ಯಾರನ್ನು ಕೇಳಿ ಇಲ್ಲಿ ಬಂದೆ? ಬಂದಿದ್ದೆಲ್ಲ ನನ್ನ ಮಕ್ಕಳ ಮೇಲೆ ಕೈ ಮಾಡಿದ್ದೀಯಾ, ತಕ್ಕದಾದ ಶಿಕ್ಷೆಯನ್ನು ಕೊಡುತ್ತೇನೆ. ಮಹಾರಾಜರು ನೀವೇನು ಶಿಕ್ಷೆ ಕೊಟ್ಟರು ನಾನು ಸ್ವೀಕರಿಸ್ಕೊಂತಾನೆ. ನಿನಗೆ ಶಿಕ್ಷೆಯನ್ನು ಕೊಡೋದಿಲ್ಲ, ನೀನು ಹರಿಶ್ಚಂದ್ರ ಮಹಾರಾಜ ನನಗೆ ಗೊತ್ತಿರುವಂಥ ಕಾರಣಕ್ಕಾಗಿ ಇವರನ್ನು ಮದುವೆ ಆಗಿಬಿಡು ಅಂತಾನೆ. ಅವ್ರನ್ನ ಮದುವೆ ಆಗಿಬಿಟ್ರೆ ಇವ ವಚನ ಭ್ರಷ್ಟನಾಗ್ತಾನೆ, ಸುಳ್ಳುಗಾರನಾಗ್ತಾನೆ, ಎರಡು ಹೆಂಡರ ಮದುವೆ ಮಾಡ್ಕೊಂಡಂಗೆ ಆಗ್ತಾನೆ. ಆವಾಗ ತನ್ನ ಆಸೆ ಈಡೇರ್ತದೆ ಅಂತೇಳಿ ಆವಾಗ ಹರಿಶ್ಚಂದ್ರ ಮಹಾರಾಜ ಹೇಳ್ತಾನೆ, ಇಲ್ಲ, ನಾನೀಗಾಗಲೇ ಮದುವೆ ಆಗಿದ್ದೇನೆ, ಬೇಕಾದರೆ ರಾಜ್ಯವನ್ನು ಕೊಟ್ಟೇನೋ ಇವ್ರನ್ನ ಮದುವೆ ಆಗೋದಿಲ್ಲ ಅಂತಾನೆ. ಆವಾಗ ವಿಶ್ವಾಮಿತ್ರ ಕೊಡು ಹಂಗಾರೆ ರಾಜ್ಯನ ಅಂತಾನೆ. ಎಂತಹ ದುರ್ದೈವ, ಬೈ ಚಾನ್ಸ್ ಮಾತಾಡಿದಂಥ ಒಂದು ಮಾತು, ಅರಿಯದೆ ಆಡಿದ ಒಂದು ಮಾತು, ಬೇಕಾದ್ರೆ ರಾಜ್ಯವನ್ನು ಕೊಟ್ಟೇನು, ರಾಜ್ಯ ಕೊಟ್ಟೇನು, ಕೊಡು ಹಂಗಾರೆ. ಹಂಗಾರೆ ಈಗ ರಾಜ್ಯ ಕೊಡ್ತೀಯೋ, ಮದುವೆಕ್ಕಿಯೋ, ಸುಳ್ಳುಗಾರನಾಗ್ತೀಯೋ? ಆಯಿತು, ರಾಜ್ಯವನ್ನು ತಗೊಂಡು ಹೋಗ್ತು ಇವನ್ನ ವಿಶ್ವಾಮಿತ್ರನ ಕರೆದುಕೊಂಡು ಹೋಗಿ ರಾಜ್ಯವನ್ನು ಕೊಟ್ಟರೆ ಇನ್ನು ಮೇಲೆ ಇವರೇ ನಿಮ್ಮ ನಾಯಕರು ಅಂತ ಹೇಳಿ ಬಂದು ಬಿಡ್ತಾನೆ. ರಾಘವಾಂಕನ ಒಂದು ನಿರೂಪಣೆ ಎಷ್ಟು ಚೆನ್ನಾಗಿದೆ ಅಂದರೆ, ಪುರದ ಪುಣ್ಯಂ ಪುರುಷರು ಪಿಂದೆ ಹೋಗುತ್ತಿದೆ ಅಂತ ಬರಿತಾನವ. ಆ ಊರಿನ ಪುಣ್ಯ ಹರಿಶ್ಚಂದ್ರನ ಹಿಂದೆ ಹೋಗ್ತಾ ಇತ್ತು. ಆ ಹೋಗುವಂಥ ಸನ್ನಿವೇಶ ತಟಸ್ಥ ಮಾಡಿ, ಅಲ್ಲಪ್ಪ ನಿನಗೆ ನಾನು ಅಪಾರವಾದ ಸಂಪತ್ತನ್ನು ಇಟ್ಕೊಳ್ಳ ಕೊಟ್ಟಿದ್ದೆಲ್ಲ ನಿನ್ನ ರಾಜ್ಯದಲ್ಲಿ ಕೊಡು ಅಂತಾನೆ. ವಿಶ್ವಾಮಿತ್ರರೇ, ಅದೆಲ್ಲವೂ ಅದರಲ್ಲೇ ಬಂದು ಬಿಟ್ಟಿದೆ. ಅದು ಸಪ್ರೇಟಪ್ಪ.
ಸಪ್ರೇಟ್ ಎಲ್ಲಿಂದ ಕೊಡಲಿ? ಆಯಿತು, ಸ್ವಲ್ಪ ಸಮಯಾವಕಾಶವನ್ನು ಕೊಡ್ತೇನೆ. ಹಾಗಾದರೆ ಆಯಿತು, ನೀನು ಸಮಯಾವಕಾಶವನ್ನು ತೆಗೆದುಕೋ, ನನ್ನ ಶಿಷ್ಯ ಅದಾನ, ಅವ ಬರ್ತಾನ, ಅವನ ಜೊತೆ ನೀನು ಕರೆದುಕೊಂಡು ಹೋಗು. ನಿಮಗೆ ನೆನಪಿಟ್ಟುಕೊಳ್ಳಿ, ಹರಿಶ್ಚಂದ್ರ ಕಾವ್ಯದಲ್ಲಿ ವಿಶ್ವಾಮಿತ್ರನಿಗಿಂತಲೂ ಹರಿಶ್ಚಂದ್ರ ಮಹಾರಾಜನನ್ನು ಅತಿ ಹೆಚ್ಚಾಗಿ ಕಾಡಿಸ್ತಾವಂದ್ರೆ ನಕ್ಷತ್ರಿಕ ಅಂತ. ವಿಶ್ವಾಮಿತ್ರ ಒಂದು ಮಾತು ಹೇಳ್ತಾನೆ, ಅವನು ನನಗೆ ಏನು ಕೊಡೋದು ಬೇಡ, ಅವನನ್ನು ಸುಳ್ಳುಗಾರನನ್ನಾಗಿ ಮಾಡ್ಕೊಂಬ ಅನ್ನುವಂಥ ಮಾತನ್ನು ಹೇಳ್ತಾನೆ. ನಿಮಗೆ ಇನ್ನೊಂದು ವಿಷಯ ಏನಂದರೆ, ಹರಿಶ್ಚಂದ್ರ ಕಾವ್ಯದಲ್ಲಿ ವಿಶ್ವಾಮಿತ್ರನಿಗಿಂತಲೂ ಕೂಡ ಅತಿ ಹೆಚ್ಚು ದುಷ್ಟ ಯಾವಾಗಿತ್ತಪ್ಪ ಅಂದ್ರೆ ನಕ್ಷತ್ರಕ್ಕಾಗಿತ್ತು ಅನ್ನುವಂಥವ್ನು. ಎಂಥ ದುರ್ದೈವ ಅವ. ಇವನು ಹಿಂಬಲ ಬಂದ, ಪರಿಪರಿಯಾಗಿ ಕಾಡಿಸ್ತಾನೆ, ಪರಿಪರಿಯಾಗಿ ಕಾಡಿಸ್ತಾನೆ. ನನಗೆ ನಡೆಯೋಕ್ಕಾಗಲ್ಲ, ಹೊತ್ಕೋ ಅಂತಾನೆ. ಹರಿಶ್ಚಂದ್ರ ಮಹಾರಾಜ ನಕ್ಷತ್ರಕನನ್ನು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾನೆ. ಮತ್ತೊಂದು ಒಂದು ಊರಿಗೆ, ಒಂದು ಬೇರೆ ಒಂದು ರಾಜ್ಯಕ್ಕೆ ಹೋಗಿ, ಮತ್ತೊಂದು ಸ್ಥಳಕ್ಕೆ ಹೋಗಿ, ಮತ್ತೊಂದು ಭೂಪ್ರದೇಶಕ್ಕೆ ಹೋಗಿ ವಾಸ ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ಮಾರ್ತಾನೆ. ಮಾರಿ ದುಡ್ಡನ್ನು ಕೊಟ್ಟರೆ ಇಲ್ಲಿಯವರೆಗೂ ನಾನು ನಿನ್ನ ಹಿಂದೆ ಬಂದಿರುವಂತಹ ನನ್ನ ಕೂಲಿ ಆಯ್ತಿದು, ವಿಶ್ವಾಮಿತ್ರನಿಗೆ ಕೊಡಬೇಕಾಗಿದ್ದು ಕೊಡು ಅಂತಾನೆ. ಕೊನೆಗೆ ಹರಿಶ್ಚಂದ್ರ ಮಹಾರಾಜ ತನ್ನನ್ನು ತಾನೇ ಮಾರಿಕೊಳ್ತಾನೆ. ಮಾರಿಕೊಂಡು ಅಪಾರವಾದ ಸಂಪತ್ತನ್ನು ಕೊಟ್ಟು ಕಳಿಸ್ತಾನೆ. ಅಪಾರವಾದ ಸಂಪತ್ತನ್ನು ಕೊಟ್ಟು ಕಳಿಸಿ ಆದಮೇಲೆ ಆ ಮಾರಿಕೊಂಡಂತಹ ಮಾಲೀಕ ಇದಾನಲ್ಲ, ತೆಗೆದುಕೊಂಡಂತಹ ಮಾಲೀಕ ಇವನನ್ನು ಸ್ಮಶಾನದ ಕಾವಲುಗಾರನನ್ನಾಗಿ ಮಾಡ್ತಾನೆ. ಸೊ ಎಂತಹ ದುರ್ದೈವ. ನೀವು ಯಾರಾದರೂ ತಮಾಷೆಗೆ ಮಾತಾಡಿಸಿ ನೋಡಿ, ಸತ್ಯವನ್ನು ಹೇಳ್ತೀನಿ, ಸತ್ಯವನ್ನಲ್ಲದೆ ಬೇರೆ ಏನು ಹೇಳೋದಿಲ್ಲ ಅಂದರೆ ಸತ್ಯ ಹೇಳಿದ್ರೆ ನೀವು ಸ್ಮಶಾನ ಕಾಯಬೇಕಾಗುತ್ತೆ ಅಂತಾರೆ. ಸತ್ಯವನ್ನು ಹೇಳದೆ ಬೇರೆ ಏನನ್ನು ಹೇಳುವುದಿಲ್ಲ ಅನ್ನುವಂಥ ಮಾತಿಗೆ ಕಟ್ಟು ಬಿದ್ದು ಹೆಂಡತಿ ಮಕ್ಕಳನ್ನು ಮಾರಿ ಕೊನೆಗೆ ತನ್ನನ್ನು ತಾನೇ ಮಾರಿಕೊಂಡ ಸ್ಮಶಾನದ ಕಾವಲುಗಾರನಾಗುವಂಥ ದುರ್ದೈವಿ ಹರಿಶ್ಚಂದ್ರ ಮಹಾರಾಜ. ಆದರೂ ಸತ್ಯವನ್ನು ಬಿಡಲಿಲ್ಲ. ಕೆಲವು ತಿಂಗಳುಗಳ ನಂತರ ತನ್ನ ಒಂದು ಮಗನಾಗಿರುವಂಥ ಲೋಹಿತಾಶ್ವ ಸಾಯ್ತಾನೆ. ಸತ್ತು ಬಿದ್ದಿರುವ ಮಗನನ್ನು ಮಧ್ಯರಾತ್ರಿ ಎತ್ತಿಕೊಂಡು ಸ್ಮಶಾನಕ್ಕೆ ಬರ್ತಾಳೆ ಚಂದ್ರಮತಿ. ಒಂದು ಪದ್ಯ ಇತ್ತು ಹರಿಶ್ಚಂದ್ರ ಕಾವ್ಯ ಅಂತ, ಅದ್ರಲ್ಲಿ ಹರಿಶ್ಚಂದ್ರನಳ ತಿನ್ನಾರು ಗತಿಮತಿ ಅಂತಿತ್ತು. ಗಳಗಳನ್ನೇ ಮುನ್ನ ಬೆಂದು ಉಳಿದಿದ್ದ ಕರಿಗೊಳ್ಳಿಗಳನ್ನೆಲ್ಲ ವಂಶದಿಗೆ ತಂದೊಟ್ಟಿ ಮೇಲೆ ಮಂಗಳಮೇ ಕುಮಾರನ ಪಟ್ಟಿರಿಸಿ ಕೆಲದೋಳು ಉರಿಯುವ ಅಗ್ನಿ ಪಿಡಿದನೆಂದು ಬೆಳೆದಲ್ಲಿ ಬೆಳೆ ಹುಟ್ಟಿದಲ್ಲಿ ಹುಟ್ಟಂದು ಲೋಹಾಳ ಸೊಳಗೈದ ಬಾಯಲ್ಲಿ ಮೊರೆ ಇಟ್ಟೊಡ ನಿದ್ರೆ ತಿಳಿದದ್ದನ್ನು ಭೂಪಾಲನು. ನಟ್ಟಿರಲು ಸುಡುಗಾಡಲು ಒಬ್ಬಳಂತೆ ಬಾಯಿ ಬಿಟ್ಟು ಹಲವು ವೀರನಾರಿ ಯಾವಳೆ ಕದ್ದು ಸುಡ ಬಂದೆಯಾ ನಿನ್ನ ನಿಟ್ಟೆಲವು ಮುರೆವನಂದೊರವಣಿಸುತ್ತ ಮುಟ್ಟಿಗೆ ಮಲಗಿದ್ದ ಸುತ್ತರ ಪಿಂಗಾಲಿ ಹಿಡಿದು ಬಿಸುತ್ತ ಮಂಬೂಪನು. ಬಿಸುಡಿದ್ರು ಬಿಸುಡಿದ್ರು ಬೇಡ ಬೇಡ ಕಟಕಟ ಹಸುಳೆ ನೊಂದಿ ಏನೆಂದು ಬೀಳುವ ನೆತ್ತಿ ತಕ್ಕಿಸಿಕೊಂಡು ಕುಲವು ನೋಡದೆ ಬೇಡಿಕೊಂಬ ನೀವು ನನ್ನ ಮಗನಲ್ಲ ನಿನ್ನ ಮಗ ಕರುಣೆಯಿಂದಲೇ ಕರುಣಿಸಲು ಚಂದ್ರಮತಿ. ಏನು ನಿರೂಪಣೆ ರಾಘವಾಂಕನು. ಸತ್ತು ಬಿದ್ದಿರುವಂತಹ ಮಗನನ್ನು ಎತ್ತಿಕೊಂಡು ಸ್ಮಶಾನಕ್ಕೆ ಬಂದಿದ್ದಂತೆ. ಸ್ಮಶಾನಕ್ಕೆ ಬಂದಾಗ ಸ್ಮಶಾನದ ಕಾವಲುಗಾರ ಯಾರಪ್ಪ ಅಂದ್ರೆ ಹರಿಶ್ಚಂದ್ರ ಮಹಾರಾಜ. ಅವ ಸ್ಮಶಾನದ ಕಾವಲುಗಾರ ಅಂತ ಇವಳಿಗೆ ಗೊತ್ತಿಲ್ಲ, ಬಂದಿರೋಂಥ ನನ್ನ ಹೆಂಡತಿ ಅಂತ ಅವನಿಗೆ ಗೊತ್ತಿಲ್ಲ, ಸತ್ತಿರೋಂಥವ್ನ ಮಗ ಅಂತ ಗೊತ್ತಿಲ್ಲ. ಎಂತಹ ದುರ್ದೈವ. ಅಳಿದು ಉಳಿದು ಸತ್ತು ಸುಟ್ಟು ಬಿಟ್ಟು ಬಿದ್ದಿರುವಂಥ ಕಟ್ಟಿಗಳನ್ನೆಲ್ಲ ತಂದು ಇಟ್ಟು ರಾತ್ರೋರಾತ್ರಿ ಸಿದಿಗೆಯನ್ನು ಮಾಡಿ ಸುಡಾಕ ರೆಡಿ ಮಾಡಿ ಮಗನನ್ನು ಮಲಗಿಸಿ ಹರಿಶ್ಚಂದ್ರ ಮಗನಾಗಿ ಹುಟ್ಟು, ನನ್ನ ಒಡಲಲ್ಲೇ ಹುಟ್ಟು, ಸೂರ್ಯ ಕುಲದಲ್ಲೇ ಹುಟ್ಟು ಅಂತ ಆಶೀರ್ವಾದ ಮಾಡಿ ಬೆಂಕಿ ಇಡ್ತಾ ಇದ್ಲಂತೆ. ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣ ರಸಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿದೆ.
ಕರುಣರಸದ ಸ್ಥಾಯಿ ಭಾವ ಅಂತೇಳಿ ಶೋಕವನ್ನು ಕರೀತಾರೆ. ಶೋಕ ಅಂದ್ರೆ ದುಃಖ, ಬರೀ ಅಳೋದ. ಇನ್ನೇನು ಬೆಂಕಿ ಇಡಬೇಕು, ಆ ಮಧ್ಯರಾತ್ರಿ ಆ ಸ್ಮಶಾನದಲ್ಲಿ ಒದರುತ್ತಿರುವ ಸಂಕಟವನ್ನು ವ್ಯಕ್ತಪಡಿಸುತ್ತಿರುವಂತಹ ಧ್ವನಿ ಆ ಸ್ಮಶಾನದ ಕಾವಲುಗಾರನಿಗೆ ಗೊತ್ತಾಗ್ತದೆ. ಎದ್ದು ಬಂದಂಥವನೇ ಆ ಒಂದು ಮಲಗಿರುವಂತಹ ಮಗ ಅನ್ನು ಸತ್ತ ಹೆಣ ಇರ್ತಲ್ಲ, ಆ ಲೋಹಿತಾಶ್ವನ ಒಂದು ಕಾಲನ್ನು ಹಿಡಿದು ಬೀಸ್ ಒಗಿತಾನೆ. ಮೌ ಯಾರಮ್ಮ ನೀನು, ಮಧ್ಯರಾತ್ರಿ ಕದ್ದು ಹೆಣವನ್ನು ಸುಡಲು ಬಂದಿದೀಯಾ? ಹೆಣಕ್ಕೆ 25 ಸ್ಮಶಾನದ ಬಾಡಿಗೆ 25 ಪೈಸೆ ಕೊಡಬೇಕು, ಹೊಸ ಬಟ್ಟೆ ಕೊಡಬೇಕು, ಒಂದು ಬೊಗಸೆ ಅಕ್ಕಿ ಕೊಡಬೇಕು, ಅದನ್ನು ಕೊಟ್ಟು ಅಂತ್ಯ ಸಂಸ್ಕಾರವನ್ನು ಮಾಡೋಣ ಅಂತ ಮಾತನ್ನು ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನನ್ನ ಹತ್ರ ಏನೂ ಇಲ್ಲಪ್ಪ ಕೊಡಾಕ, ನನ್ನ ಮಗ ಸತ್ತಾನಪ್ಪ, ಶ್ರೇಷ್ಠವಾದ ಕುಲದಲ್ಲಿ ಹುಟ್ಟಿರುವಂಥ ನನ್ನ ಮಗ ಸತ್ತಾನಪ್ಪ, ಬೆಳಕು ಕರೆದ್ರೆ ಮತ್ತೆ ನಾ ಕೆಲಸ ಮಾಡೋಕೆ ಹೋಗಬೇಕು, ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡು ಅಂತ ಹೇಳಿದಾಗ, ನೋಡ್ತಾಯಿ ನೀನು ಯಾರನ್ನು ನನಗೆ ಗೊತ್ತಿಲ್ಲ, ಇಲ್ಲಿ ನನಗೆ ಕೊಡಬೇಕಾಗಿರೋದು ಒಂದು ಬೊಗಸೆ ಅಕ್ಕಿ, ಅದನ್ನು ಕೊಡೋಕೆ ಹೋಗಬೇಡ. ಅಕ್ಕಿ ನನಗೆ ಕೊಡಬೇಕಾಗಿದ್ದು ಒಂದು ಬೊಗಸೆ ಅಕ್ಕಿ, ಅದನ್ನು ಕೊಡಬೇಡ. 25 ಪೈಸಾ ಹೊಸ ಬಟ್ಟೆ ಕೊಡಲೇಬೇಕು, ಅದನ್ನು ಕೊಟ್ಟರೆ ನಾನು ಅಂತ್ಯ ಸಂಸ್ಕಾರ ಮಾಡೋಕೆ ಬಿಡೋದು. ಆವಾಗ ಕೊಡಾಕ ನನ್ನ ಹತ್ರ ಏನಿಲ್ಲ ಅನ್ನುವಂಥ ಮಾತನ್ನು ಹೇಳ್ದಕ್ಕೆ, ಕೊಡಲೇನವಿಲ್ಲವೆಂದು ನನಗೆ ಲೋಗರ ಮನಯ ಬಡದಾಸಿ ನಾನು ಕರುಣಿಸು ಅನ್ನುವಂಥ ಮಾತನ್ನು ಹೇಳಿದಾಗ ಹರಿಶ್ಚಂದ್ರ ಮಹಾರಾಜ ಹೇಳ್ತಾನೆ, ನಿನ್ನ ಕೊರಳಲ್ಲಿದ್ದ ಕಡುಚಲವ ತಾಳಿಯನ್ನು ನಡವನ್ನೇರಿಸಿ ನೀ ಬಿಡಿಸಿಕೋ ಬಳಿಕವನೆಲ್ಲೋ. ಯಾಕಮ್ಮ ಸುಳ್ಳು ಹೇಳ್ತೀಯಾ? ನಿನ್ನ ಕೊರಳಲ್ಲಿ ತಾಳಿ ಇದೆ ಅಲ್ವಾ, ಅದನ್ನು ಬಿಡು, ಅಂತ್ಯ ಸಂಸ್ಕಾರ ಮಾಡು, ನಾಳೆ ಬೆಳಗ್ಗೆ ಹೋಗಿ 25 ಪೈಸೆ ದುಡ್ಡು ಒಂದು ಹೊಸ ಬಟ್ಟೆ ತೊಗೊಂಬಂದು ಕೊಟ್ಟು ಅಂತ್ಯ ಸಂಸ್ಕಾರವನ್ನು ಮಾಡು ಅಂತಾನೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ ಇವ ನನ್ನ ಗಂಡ ಅಂತೇಳಿ. ಯಾಕಂದರೆ ಅವತ್ತಿನ ಕಾಲದಲ್ಲಿ ಕೊರಳಲ್ಲಿದ್ದಂತಹ ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ ಕಾಣಿಸ್ತಾ ಇತ್ತಂತೆ. ಎಂತಹ ವಿಪರ್ಯಾಸ! ಇವತ್ತಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ನಾವು ಮಾತಾಡೋದೇ ಬೇಡ ಬಿಡಿ. ಕೊರಳಲ್ಲಿದ್ದಂತಹ ತಾಳಿ ಗಂಡನಿಗೆ ಮಾತ್ರ ಕಾಣಿಸ್ತಿತ್ತಂತೆ. ಆವಾಗ ಇವ ನನ್ನ ಗಂಡ ಅಂತ ಗೊತ್ತಾಯಿತು, ಈಕೆ ನನ್ನ ಹೆಂಡತಿ ಅಂತ ಗೊತ್ತಾಯ್ತು, ಸತ್ತಿರುವಂಥ ಮಗ ಅಂತ ಗೊತ್ತಾಯಿತು. ಮೂವರು ಸೇರಿ ಸ್ಮಶಾನದಲ್ಲಿ ಕಣ್ಣೀರಿನ ಹೊಳೆಯನ್ನೇ ಹರಿಸ್ತಾರೆ. ಸೂರ್ಯ ಹುಡ್ತಾನೆ. ನನ್ನ ಮನೆಯಲ್ಲಿ ಕಳ್ಳತನ ಮಾಡಿದ್ದಾಳೆ ಅನ್ನುವಂತಹ ಅಪರಾಧ ಚಂದ್ರಮತಿ ಮೇಲೆ ಬರುತ್ತೆ. ಅವಳ ಶಿರಚ್ಛೇದನವನ್ನು ಮಾಡುವಂತಹ ಕೆಲಸ ಹರಿಶ್ಚಂದ್ರ ಮಹಾರಾಜನಿಗೆ ಬರುತ್ತೆ. ಪರಮಾತ್ಮನೇ ನಿನ್ನಿಚ್ಛೆಯಂತೆ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ಕತ್ತಿನ ತೆಗೆದುಕೊಂಡು ಚಂದ್ರಮತಿ ಕೊರಳಿಗೆ ಹೊಡಿತಾನೆ. ಆ ಕತ್ತಿಯೇ ಹೂವಿನ ಮಾಲೆಯಾಗಿ ಚಂದ್ರಮತಿ ಕೊರಳಿಗೆ ಬೀಳ್ತದೆ. ಸೊ ವಸಿಷ್ಠ, ವಿಶ್ವಾಮಿತ್ರ ಮತ್ತು ಇಂದ್ರನ ಆಗಮನವಾಗ್ತದೆ. ಕಾವ್ಯ ಸುಖಾಂತ್ಯವಾಗ್ತದೆ. ಸತ್ತು ಬಿದ್ದಿರುವಂತಹ ಮಗನು ಎದ್ದೇಳ್ತಾನೆ ಅನ್ನುವಂಥದ್ದು. ಅರಿಯದೇ ಮಾಡಿದ ಒಂದು ತಪ್ಪು ಏನು? ಸತ್ಯವನ್ನಲ್ಲದೆ ಬೇರೇನನ್ನೂ ನುಡಿಯುವುದಿಲ್ಲ, ಬೇಕಾದರೆ ರಾಜ್ಯವನ್ನು ಕೊಟ್ಟೇನೋ ಇವರನ್ನು ಮದುವೆ ಆಗುವುದಿಲ್ಲ. ಮತ್ತು ಮಾತಾಡೋ ಮುಂದೆ ಭಾಳ ಇಂಪಾರ್ಟೆಂಟ್, ಮಾತಾಡಿದ್ರೆ ಹೊತ್ತು ಮುತ್ತು ಒಡೆದ್ರೆ ಹೊತ್ತು. ಸತ್ಯವೇ ನಮ್ಮ ತಾಯಿ ತಂದೆ ಅನ್ನುವಂಥ ಮಾತಿಗೆ ಕಟ್ಟಿಬಿದ್ದಂತಹ ಹರಿಶ್ಚಂದ್ರ ಮಹಾರಾಜ ಸ್ಮಶಾನವನ್ನು ಕಾದರೂ, ಮಗ ಸತ್ತರು, ಹೆಂಡತಿ ಮಕ್ಕಳನ್ನು ಮಾರಿದರು, ಸತ್ಯವನ್ನು ನುಡಿಯುವುದು ಬಿಡಲಿಲ್ಲ. ಇಂತಹ ಅದ್ಭುತವಾಗಿರುವಂಥ ಸಾಹಿತ್ಯವನ್ನು ಕೊಟ್ಟಂಥ ಕೀರ್ತಿ ನಮ್ಮ ರಾಘವಾಂಕನಿಗೆ ಸಲ್ತದೆ. ಈ ರಾಘವಾಂಕನ ಆರಾಧ್ಯ ದೈವ ಹಂಪೆಯ ವಿರೂಪಾಕ್ಷ.
ಸೊ ಗುರು ಹರಿಹರ ಏನು ಅತ್ಯುತ್ತಮ ಅವಳಿ ರತ್ನಗಳು ಅಂತ ಹೇಳಿದೆ ನಾನು. ನಮ್ಮ ಕನ್ನಡ ಸಾಹಿತ್ಯದ ಅವಳಿ ರತ್ನಗಳು. ರಗಳೆಯನ್ನು ಉತ್ತುಂಗ ಶಿಖರಕ್ಕೆ ಹೋಗಿ ರಗಳೆಯ ಬ್ರಹ್ಮ ಎನಿಸಿಕೊಂಡಂಥವನು ಹರಿಹರ. ಷಟ್ಪದಿಯನ್ನು ಉತ್ತುಂಗ ಶಿಖರಕ್ಕೆ ತೆಗೆದುಕೊಂಡು ಹೋದಂಥವನು ರಾಘವಾಂಕ. ಹಾಗಾಗಿ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಅದ್ಭುತವಾಗಿರುವಂತಹ ಕಾವ್ಯ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.